ಎಲ್ರಿಗೂ ನಮಸ್ಕಾರ. ನಾನು idli ಹೇಗೆ ಮಾಡೋದು ಚೆನ್ನಾಗಿ ಬರುತ್ತೆ ನೋಡಿ. idli ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಎರಡು ಲೋಟ ಅಕ್ಕಿ, ಸೊಸೈಟಿ ಅಕ್ಕಿ, ದಪ್ಪ ಅಕ್ಕಿ ಏನಂತೀರ ಅದಕ್ಕೆ ನೀವು. ಎರಡು ಲೋಟ ಅಕ್ಕಿ ಹಾಕೊಳ್ಳೋಣ. ಎರಡು ಲೋಟ ಅಕ್ಕಿಗೆ ಸಪ್ರೇಟಾಗಿ ಉದ್ದಿನಬೇಳೆ ನೆನೆಸ್ಬೇಕು, ಅರ್ಧ ಲೋಟ. ಎರಡು ಲೋಟ ಅಕ್ಕಿಗೆ ಅದೇ ಎರಡು ಲೋಟ, ಇದೇ ಲೋಟದಲ್ಲಿ ಅಕ್ಕಿ ಹಾಕಿದೆ, ಅದೇ ಲೋಟದಲ್ಲಿ ಅರ್ಧ ಲೋಟ ಉದ್ದಿನಬೇಳೆ ಹಾಕೋಣ. ಒಂದು ಮುಷ್ಟಿ ಒಂದು ಮುಷ್ಟಿ ಸಬ್ಬಕ್ಕಿ ಹಾಕಿದ್ದೀನಿ. ಇಷ್ಟೇ, ಇಷ್ಟನ್ನು ನೆನಾಕೊಳ್ಳೋಣ ನಾವು. ಇದನ್ನು ಐದು ಅವರ್ ನೆನೆಸ್ಬೇಕು. ಉದ್ದಿನಬೇಳೆ ಎಕ್ಸ್ಟ್ರಾ, ಅಕ್ಕಿ ಎಕ್ಸ್ಟ್ರಾನೇ ನೆನೆಸೋಣ. ಇವಾಗ ಮಳೆ ಮತ್ತು ಮೋಡ ಇರೋದ್ರಿಂದ ಹುಳಿ ಬರಲ್ವಲ್ಲ, ಸ್ಮೂತ್ ಬರಬೇಕು ಅಂದರೆ ಯಾವ ರೀತಿ ನಾವು ರುಬ್ಬಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಆ ರೀತಿ ರುಬ್ಬಿ ಮುಚ್ಚಿಟ್ಟರೆ ನೀವು ಎಷ್ಟೇ ಚಳಿ ಇದ್ದರೂ ಅಷ್ಟೇ, ಏನಿದ್ರೂ ಅಷ್ಟೇ, ಚೆನ್ನಾಗಿ ಸ್ಮೂತಾಗಿ idli ಬರುತ್ತೆ ನೋಡಿ. ಈ ಥರ ಬೇರೆ ಬೇರೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಹಾಕ್ಕೊಳ್ಳೋಣ, ಎಕ್ಸ್ಟ್ರಾ ಎಕ್ಸ್ಟ್ರಾ ನೆನೆ ಹಾಕೋಣ. ಉದ್ದಿನಬೇಳೆ ಸಬ್ಬಕ್ಕಿ ನೋಡಿ ರುಬ್ಬಕ್ಕಾಗ್ತಾ ಇರೋದು. ಅದೇ ನೀರನ್ನೇ ನಾನು ರುಬ್ಬಕ್ಕೆ ಹಾಕ್ಕೊಳ್ತೀನಿ. ಯಾಕೆ ಅಂದರೆ ಸಬ್ಬಕ್ಕಿ ನೀರು ಅದು ರಸ ಎಲ್ಲ ಇಳ್ದಿರುತ್ತೆ. ಒಂದು ಐದಾರು ಸಲ ತೊಳೆದ್ಬಿಟ್ಟು ಅದಕ್ಕೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಇದ್ರ ಜೊತೆಗೆ ನಾನು ಮೇಯ್ನ್ ಏನು ಅಂದರೆ ಬಿಸಿ ಅನ್ನ ಹಾಕಬೇಕು. ತೋರಿಸ್ತೀನಿ ತಡ್ರಿ ಬಿಸಿ ಅನ್ನ. ಬಿಸಿ ಅನ್ನ ನೋಡಿ ಎಷ್ಟು ಬಿಸಿ ಇದೆ, ಗೊತ್ತಾಗ್ತಿದೆ ಅಲ್ವಾ ನಿಮಗೆ? ಒಂದೂವರೆ ಸೌಟು ಬಿಸಿ ಅನ್ನನೇ ಹಾಕಬೇಕು. ಏನಕ್ಕೆ ಅಂದರೆ ಈಗ ಮೋಡ ಇರೋದ್ರಿಂದ ಬೇಗ ಸ್ಮೂತಾಗಿ ಮತ್ತು ಉಬ್ಬಿ ಬರುತ್ತೆ ಚೆನ್ನಾಗಿ. ನೋಡಿ ಬಿಸಿ ಅನ್ನ ಸುಡ್ತಾ ಇದೆ ಅನ್ನ. ಬೇಕು ಉದ್ದಿನಬೇಳೆನು, ಉದ್ದಿನಬೇಳೆ ಉದ್ದಿನ ನೋಡಿ ಸಣ್ಣದಾಗಿ ರುಬ್ಕೋಬೇಕು. ನೋಡಿ ಎಷ್ಟೊಂದಾಯಿತು, ಎಷ್ಟು ಬೆಚ್ಚಗಿದೆ ಇವಾಗ. ಅಕ್ಕಿ ಹಾಕ್ತಾ ಇದ್ದೀನಿ. ಅಕ್ಕಿನ ತರಿ ತರಿಯಾಗಿ ರುಬ್ಕೊಬರೋಣ. ತರಿ ತರಿ ರವೆ ರವೆ ಟೈಪು ರುಬ್ಕೊಬರ್ಬೇಕು ಇದನ್ನು. ತರಿ ಥರ ನೋಡಿ, ಇಲ್ಲೇ ಗೊತ್ತಾಗ್ತಿದೆಯಲ್ಲ, ಈ ಥರ ರುಬ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ. ನೈಸಿಗೆ ರುಬ್ಬಿದರೆ ಟೇಸ್ಟ್ ಬರಲ್ಲ, ಹೇಳ್ತಾ ಇದ್ದೀನಿ. ಒಳಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ನಾನು ಇಷ್ಟೇ ಇಷ್ಟು ಇಷ್ಟೇ ಇಷ್ಟು ಹಾಕ್ತಾಯಿದ್ದೀನಿ ಸೋಡಾ ಪುಡಿ. ಒಂದು ಚಿಟಕಿ ಸೋಡಾ ಕೈಲೇ ಕಲಿಸ್ಬೇಕು, ಮೇಯ್ನು ಹೇಳ್ತಾ ಇದ್ದೀನಿ. ಕೈಲಿ ಚೆನ್ನಾಗಿ ಕೈ ತೊಳ್ಕೊಬಿಟ್ಟು ಕೈಲೇ ಕಲಸಿ. ದೋಸೆ ಹಿಟ್ಟೆ ಆಗಲಿ idli ಹಿಟ್ಟೆ ಆಗಲಿ. ನಾನು ಇನ್ನೊಂದು ಥರ idli ಹಿಟ್ಟು ತೋರಿಸ್ಕೊಡ್ತೀನಿ. ಅದು ಇನ್ನೊಂದು ಕಾಳು ಹಾಕಿ ಮಾಡೋದು, ಅದು ಟೇಸ್ಟು ತುಂಬಾ ಇಷ್ಟ ಆಗುತ್ತೆ. ನಾನು ಆ್ಯಕ್ಚುಲಿ ಮೊದಲು ನಾನು ಇಡ್ಲಿನೇ ತಿಂತಾ ಇರಲಿಲ್ಲ, ನನಗೆ ಇಡ್ಲಿನೇ ಇಷ್ಟ ಇರಲಿಲ್ಲ. ನನಗೆ ಅದು ಯಾರೋ ಒಬ್ಬರು ಹೇಳ್ಕೊಟ್ಟು ಆ ಥರ ಕಾಳಾಕಿ ನಾನು ಮಾಡಿದೆ, ತುಂಬ ಟೇಸ್ಟ್ ಅನ್ನಿಸ್ತು. ಅಕ್ಕಿ ಜೊತೆಗೆ ಆ ಕಾಳು ಹಾಕಿ ಮಾಡಿದರೆ ತುಂಬ ಟೇಸ್ಟ್ ಬರುತ್ತೆ ಅದು. ನೋಡಿ ರವೆ ರವೆ ಥರ ಎಷ್ಟು ಚೆನ್ನಾಗಿ ಬಂದಿದೆ. ಇಷ್ಟೇ ಹೆಂಗೆ ಉಬ್ಬಿರುತ್ತೆ ಅಂತ ನೋಡಿರಂತೆ. ಎಷ್ಟು ಮೋಡ ವಾತಾವರಣ ಇದೆ ಅಂದರೆ ಬೆಳಗ್ಗೆಯಿಂದಲೂ ಅದೇ ಥರ ಇರೋದು. ಈಗ ಇಷ್ಟನ್ನೇ ಕ್ಲೋಸ್ ಮಾಡಿಡೋಣ. ನಾನು ದೋಸೆ ಹಿಟ್ಟಿಗೆ ಆಗಲಿ idli ಹಿಟ್ಟಿಗೆ ಆಗಲಿ ನಾನು ಇದೇ ಪಾತ್ರೆ ನಾನು ಏನಕ್ಕೆ ತಗೊಳ್ತೀನಿ ಅಂದರೆ ನೋಡಿ, ಇಲ್ಲಿ ಫುಲ್ಲು ಎಲ್ಲೂ ಏರ್ ಪಾಸ್ ಆಗಲ್ಲ ನೋಡಿ, ತೋರಿಸ್ತೀನಿ ನಾನು. ಹಿಂಗೆ ಟೈಟಾಗಿ ಕೂರುತ್ತೆ ನೋಡಿ, ಹಿಂಗೆ ತೆಗಿಬೇಕು, ಹಿಂಗೆ ಟೈಟಾಗಿ ನೋಡಿ, ಎಲ್ಲೂ ಪಾಸ್ ಆಗಲ್ಲ ನೋಡಿ. ಇಲ್ಲೆಲ್ಲ ಈ ಥರ ಹಾಕಿ ಒಂದು ತಟ್ಟೆ ಇಟ್ಬಿಟ್ಟು ಕೆಳಗಡೆ ಇಡೋಣ, ಯಾಕೆಂದರೆ ಉಕ್ಕು ಬಂದರೆ ಇಲ್ಲೇ ಬರಬೇಕು, ಏರ್ ಪಾಸ್ ಆಗಲ್ಲ ನೋಡಿ. ಆ ಥರದ್ದು ನೋಡಿ ನೀವು ಏರ್ ಪಾಸ್ ಆಗ ಆಗುತ್ತೆ ಅಂದರೆ ಪ್ಲೇಟ್ ಇಟ್ಟಿದಾಗ ಅದ್ರ ಮೇಲೆ ಏನು ಭಾರವಾಗಿರೋದು ಒಂದು ವಸ್ತು ಇಡಿ, ಆಗ ಎಲ್ಲೂ ಏರ್ ಪಾಸ್ ಆಗಲ್ಲ, ಆವಾಗ ಚೆನ್ನಾಗಿ ಉಬ್ಬಿ ಬರುತ್ತೆ ನೋಡಿ. ಫ್ರೆಂಡ್ಸ್, ಮುಖಾಲೋಸಿ ಇತ್ತಲ್ವ, ಈಗ ಫುಲ್ ಆಗಿದೆ ನೋಡಿ, ಉಬ್ಬಿದೆ ಯಾವ ಥರ. ಅದಕ್ಕೆ ಅವಲಕ್ಕಿ ಅದು ಇದು ಏನು ಬೇಡ, ಅವಲಕ್ಕಿ ಅದೆಲ್ಲ ಹಾಕ್ಕೊಂಡು ಇದು ಮಾಡೋಕ್ಕಿಂತ ನೋಡಿ ಇವಾಗ ನಾನು ಉಪ್ಪು ಹಾಕ್ಕೊಳ್ತಿದ್ದೀನಿ. ಮಾಡುವಾಗ ಉಪ್ಪು ಹಾಕೊಳ್ಳೋದು, ಉಪ್ಪು ಹಾಕ್ಕೊಂಡು ನೋಡಿ ಗೊತ್ತಾಗುತ್ತೆ ನಿಮಗೇನೆ. ನೋಡಿ ಇಲ್ಲೇ ತುಂಬ ಚೆನ್ನಾಗಿ ಬರುತ್ತೆ ನೋಡಿ, ಎಷ್ಟು ಉಬ್ಬಿದೆ. ಆದರೆ ನೈಟೇ ಸೋಡಾ ಒಂದು ಸ್ವಲ್ಪ ಹಾಕಿ ಇಟ್ಟಿರಬೇಕು ನೋಡಿ. ಬಿಸಿ ಅನ್ನ ಕಲಸಿದ್ರೆ ಎಷ್ಟು ಚಳಿ ಇತ್ತು ಅಂದರೆ ನಿನ್ನೆ ಒಂದು ಸ್ವಲ್ಪನೂ ಬಿಸಿಲಿರಲಿಲ್ಲ, ಅಷ್ಟು ಮೋಡ ಎಲ್ಲ ಇದ್ದಿದ್ದು. ಆದ್ರೂ ನೋಡಿ ಎಷ್ಟು ಉಕ್ಕು ಬಂದಿದೆ, ಉಕ್ಕು ಬರಲ್ಲ ಅಂತಾರಲ್ಲ ನೋಡಿ. ನಾನು ಈ ಥರ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ನಾನು ಇದೇ ಥರ ಮಾಡೋದು. ಬಾಕಿ ಟೈಮಲ್ಲಿ ಬೇಸಿಗೆಗಾಲದಲ್ಲಿ ಬಿಸಿ ಅನ್ನ ಹಾಕಲ್ಲ ನಾನು, ಈ ಟೈಮಲ್ಲಿ ಮಾತ್ರ ಬಿಸಿ ಬಿಸಿ ಅನ್ನನೇ ಹಾಕಿ ರುಬ್ಬಿ ನಾನು ಕಲಸಿಟ್ಬಿಡ್ತೀನಿ. ನಾನು idli ಹಿಟ್ಟಿಗೆ ಆ ಎಣ್ಣೆ ಎಲ್ಲ ಸರ್ಕೊಂಡು ರೆಡಿಯಾಗಿದೆ, ಈಗ ಹಾಕ್ಕೊಳ್ಳೋಣ. ಹಾಕ್ಕೊಂಬಿಟ್ಟು ಇದನ್ನು ಕಾಲು ಗಂಟೆ ಹತ್ತು ನಿಮಿಷ ಬೇಯಿಸೋಣ ಅಷ್ಟೇ ಸಾಕು. ಕಾಲು ಗಂಟೆ ಬೆಂದರೆ ಹತ್ತು ನಿಮಿಷ ಐದು ನಿಮಿಷಕ್ಕೆ ಬೇಯಿಸೋದು ರವೆ ಇಡ್ಲಿದು. ರವೆ ಹಾಕ್ಬಿಟ್ಟು ನಾವು ಮಾಡ್ತೀವಲ್ಲ, ಅದು ಬೇಗ ಬೆಂದೋಗುತ್ತೆ. ಇದು ಅಕ್ಕಿ idli ಅಲ್ವಾ, ಒಂದು ಫೈವ್ ಮಿನಿಟ್ಸ್ ಜಾಸ್ತಿ. idli ಎಲ್ಲ ಬೇಯಲಿ ಕಾಲು ಗಂಟೆ, ಆಮೇಲೆ ತೋರಿಸ್ತೀನಿ ಯಾವ ಥರ ಸ್ಮೂತಾಗಿ ಬೆಂದಿದೆ ಅಂತ. ಎಷ್ಟು ಸಾಫ್ಟಾಗಿ ಬಂದಿದೆ idli. ಈ ಥರ idli ಬರಬೇಕು ನೋಡಿ, ನೋಡಿ ನಿಮಗೆ ಗೊತ್ತಾಗುತ್ತಿಲ್ಲ. ಇಲ್ಲಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ಹುಳಿ ಬರಲ್ಲ, ಅದು ಬರಲ್ಲ, ಏನೂ ಆಗಲ್ಲ. ನಾನು ಹೇಳ್ದಂಗೆ ಬಿಸಿ ಅನ್ನ ಹಾಕಿ ಮಾಡಿದರೆ ತುಂಬ ಚೆನ್ನಾಗೂ ಬರುತ್ತೆ, ಏನೂ ಇದಾಗಲ್ಲ ನೋಡಿ. ಮಕ್ಕಳಿಗೆಲ್ಲ ಕೊಡ್ಬೋದು, ಟೇಸ್ಟಾಗಿ ಬರುತ್ತೆ. ಮಾಡಿ ನೋಡಿ ಒಂದು ಸಲ. Thank you friends.